ಎಲ್ಲರಿಗೂ ನಮಸ್ಕಾರ. ನಾನು ಶಿವಲಿಂಗ್ ಸಿದ್ನಾಳ್ ಫಿನಿಕ್ಸ್ ಅಂತ, ಉಪನ್ಯಾಸಕ ಮತ್ತು ಪತ್ರಕರ್ತ, ರಾಯಬಾಗ್ ತಾಲೂಕು ಹಂದಿಗುಂದ ಗ್ರಾಮ ನಿವಾಸಿ. ತಮ್ಮೆಲ್ಲರಲ್ಲೂ ಒಂದು ವಿನಂತಿ ಏನಂದ್ರೆ, ದಯವಿಟ್ಟು ಎಲ್ಲರೂ ಆಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕು. ಈಗ ಗಣೇಶ ಚತುರ್ಥಿ ಸಮೀಪ ಬಂದೈತೆ. ಎಲ್ಲರೂ ದಯವಿಟ್ಟು ಪರಿಸರ ಸ್ನೇಹಿ ಮಣ್ಣಿನ ಗಣಪತಿಯನ್ನು ತಂದು ಇಡ್ರಿ, ಆರಾಧನೆ ಮಾಡಿರಿ, ವಿಸರ್ಜನೆ ಮಾಡಿರಿ. ಅದಕ್ಕೊಂದು ಅರ್ಥ ಇರ್ತೈತಿ. ಯಾಕಂದ್ರೆ ಗಣಪತಿ ಹುಟ್ಟಿದ್ದು ಪಾರ್ವತಿಯ ಮೈಮೇಲಿನ ಮಣ್ಣಿನಿಂದ. ಅದರ ನೆನಪಿಗಾಗಿ ಎಲ್ಲರೂ ಮಣ್ಣಿನ ಮೂರ್ತಿಯನ್ನು ಪೂಜೆ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರ್ತೈತಿ. ಅದಕ್ಕೆ ಬದಲಾಗಿ ಎಲ್ಲರೂ ಏನು ಮಾಡಾಕ್ತಾರೆ ಅಂದ್ರೆ, ಆಕರ್ಷಣೆಗೆ ಬಲಿಯಾಗಿ ಮಣ್ಣಿನ ಮೂರ್ತಿಯನ್ನು ಸೈಡ್ ಇಟ್ಟು ಪಿ ಒ ಪಿಯನ್ನು ಆರಾಧನೆ ಮಾಡಾಕ್ತಾರೆ. ಪಿ ಒ ಪಿ ಗಣಪತಿಯನ್ನು ತಂದಿಟ್ಟು ವಿಸರ್ಜನೆ ಮಾಡ್ತಾರೆ. ಅದು ನೀರಿನಲ್ಲಿ ಕರಗೋದಿಲ್ಲ, ಬ ಗಣಪತಿಯ ಅವಯವಗಳು ಕಂಡು ಕಂಡಲ್ಲಿ ಬೀಳುವಂಗೆ ಆಗ್ತೈತಿ. ಇದರಿಂದ ಅಪಚಾರ ಆಗ್ತೈತಿ ಹೊರತಾಗಿ ಇದು ಒಳ್ಳೆಯ ಆಚರಣೆ ಅನಿಸೋದಿಲ್ಲ. ಇದರಿಂದ ಒಳ್ಳೆ ಫಲನೂ ಸಿಗೋದಿಲ್ಲ, ವರನೂ ಸಿಗೋದಿಲ್ಲ. ಬದಲಾಗಿ ಪರಿಸರ ಮಾತೆಯ ಶಾಪ ನಮಗೆ ಸಿಗ್ತೈತಿ. ನಾವೆಲ್ಲ ಪ್ರಜ್ಞಾವಂತರು, ನಮ್ಮಿಂದ ಪರಿಸರಕ್ಕೆ ಏನಾದರೂ ಕೊಡುಗೆ ಇರಬೇಕಲ್ಲ. ಪರಿಸರ ನಮಗೆ ಬೇಕಾದಷ್ಟು ಕೊಟ್ಟೈತಿ, ಆದರೆ ನಮ್ಮಿಂದ ಪರಿಸರಕ್ಕೆ ಏನಾದರೂ ಕೊಡಬೇಕಾದ್ರೆ ನಾವು ಹಬ್ಬಗಳನ್ನು ಪರಿಸರ ಸ್ನೇಹಿಯಾಗಿ ಆಚರಿಸಬೇಕು. ಈಗ ಸಂದರ್ಭ ಬಂದೈತಿ, ಮಣ್ಣಿನ ಗಣಪತಿಯನ್ನು ತಂದಿಟ್ಟು ಪೂಜೆ ಮಾಡಿ ವಿಸರ್ಜನೆ ಮಾಡಿದ್ರೆ ಆ ದೇವರು ನಮಗೆ ವರ ಕೊಡ್ತಾನೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಮಣ್ಣಿನ ಗಣಪತಿಯನ್ನು ತನ್ನಿ, ಆರಾಧನೆ ಮಾಡಿ, ವಿಸರ್ಜನೆ ಮಾಡಿ. ಸ್ವತಃ ನಾನೇ ಐದಾರು ವರ್ಷಗಳಿಂದ ನಮ್ಮ ಮನೆಯಲ್ಲಿ ಮಣ್ಣಿನ ಮೂರ್ತಿಯನ್ನೇ ತಂದು ಪೂಜೆ ಮಾಡಿ ವಿಸರ್ಜನೆ ಮಾಡುವ ಬದಲು ನಮ್ಮ ಮನೆ ಅಂಗಳದಲ್ಲೇ ಅದನ್ನು ಕರಗಿಸಿ ಅದರಲ್ಲಿ ಒಂದು ಬೀಜ ಹಾಕಿ ಒಂದು ಸಸಿ ಮಾಡಿ ಅದರ ಹತ್ತಾರು ಗಿಡಗಳನ್ನು ನಾವು ಮಾಡಿಬಿಟ್ವಿ. ಇದರಿಂದ ನಮಗೆ ಒಳ್ಳೆ ಫಲ ಸಿಕ್ಕತ್ತಿ, ನಿಮಗೂ ಒಳ್ಳೆ ಫಲ ಸಿಗಲಿ. ದಯವಿಟ್ಟು ಪಿ ಒ ಪಿ ಗಣಪತಿಯತ್ತ ಆಕರ್ಷಿತರಾಗಬೇಡ್ರಿ, ಅದರಿಂದ ಪರಿಸರಕ್ಕೆ ಹಾನಿಯನ್ನು ಉಂಟು ಮಾಡಬೇಡ್ರಿ. ಈ ನಿಟ್ಟಿನಲ್ಲಿ ನಮ್ಮ ಮುಗುಳುಕೋಡದ ಅರಭಾವಿ ಫೌಂಡೇಶನ್ನವರು ನಮ್ಮ ಗಣಪ ಮಣ್ಣಿನ ಗಣಪ ಅಂತ ಒಳ್ಳೆಯ ಅಭಿಯಾನ ಶುರು ಮಾಡ್ಯಾರ. ಆ ಅಭಿಯಾನಕ್ಕೆ ಎಲ್ಲರೂ ಕೈ ಜೋಡಿಸ್ರಿ, ಅವರಿಗೆ ನನ್ನದು ಬೆಂಬಲ ಐತಿ. ದಯವಿಟ್ಟು ಎಲ್ಲರೂ ಮಣ್ಣಿನ ಗಣಪತಿ ಮೂರ್ತಿಯನ್ನು ಆರಾಧನೆ ಮಾಡಿರಿ. ಯಾರಿಗೆ ಮಣ್ಣಿನ ಗಣಪತಿ ಮೂರ್ತಿ ಸಿಗುವುದಿಲ್ಲ ಅಂತೀರೋ ಅಂಥವರು ಅವರಿಗೆ ಕರೆ ಮಾಡಿದ್ರೆ ಅವರು ಐವತ್ತು ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ನಿಮಗೆ ಮಣ್ಣಿನ ಗಣಪತಿ ಕೊಡೋ ಕೆಲಸ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಮಣ್ಣಿನ ಗಣಪತಿಯನ್ನೇ ತಂದು ಪೂಜೆ ಮಾಡಿರಿ, ಒಳ್ಳೆ ರೀತಿ ವಿಸರ್ಜನೆ ಮಾಡಿರಿ. ದೇವ್ರು ನಿಮಗೆ ಒಳ್ಳೆ ಫಲ ಕೊಡ್ತಾನೆ. ನಾವು ನೀವು ಎಲ್ಲರೂ ಕೂಡಿಸಿ ಪರಿಸರವನ್ನು ಉಳಿಸೋಣ, ಆಚರಣೆಯನ್ನು ಅರ್ಥಪೂರ್ಣಗೊಳಿಸೋಣ. ಈ ಪರಿಸರವನ್ನು ಮುಂದಿನ ಪೀಳಿಗೆಗೆ ಒಳ್ಳೆ ಉಡುಗೊರೆಯಾಗಿ ಕೊಟ್ಟು ಹೋಗೋಣ. ಎಲ್ಲರೂ ಪರಿಸರ ಸ್ನೇಹಿ ಗಣಪತಿಯನ್ನು ಪೂಜೆ ಮಾಡಿರಿ. ಜೈ ಗಣೇಶ.